ಚಿಕ್ಕ ಎಲ್ಲ ಊರುಗಳಿಗೂ ಊರುಗಳಿಗೆ ಹೋದರೆ ಇದಿಂಥ ಊರು ಅಂತ ಗೊತ್ತಾಗುತ್ತೆ. ನೇಮ್ ಬೋರ್ಡ್ ಇದ್ದಾವೆ, welcome ಬೋರ್ಡ್ಗಳಿದ್ದಾವೆ. ಬಟ್ ಚಿಕ್ಕಬಳ್ಳಾಪುರಕ್ಕೆ ನಗರಸಭೆಯವರಾಗಲಿ, ಹಿಂದಿನ ಶಾಸಕರಾಗಲಿ, ಮಿನಿಸ್ಟರ್ ಆಗಲಿ ಯಾರೂ ಕೂಡ ಚಿಕ್ಕಬಳ್ಳಾಪುರಕ್ಕೆ welcome ಕೋರುವಂಥ ಬೋರ್ಡ್ಗಳನ್ನು ಹಾಕಲೇ ಇಲ್ಲ.
ಇಲ್ಲ, ಅವ್ರು ಹಾಕಿಲ್ಲ, ಈಗ ನಾನು ಹಾಕಿಸ್ತಿದ್ದೀನಿ.
ಸ್ವಾಗತ ಕಮಾನು.
ಸ್ವಾಗತ ಹಾಕಿಸ್ತಾ ಇದ್ದೀನಿ. ಚದಲ್ಪುರ ಎಂಟ್ರಿಯಲ್ಲಿ ಒಂದು ಹಾಕಿಸ್ತಾ ಇದ್ದೀನಿ ಈ ಕಡೆ. ಅದು ಸಿಟಿಗೆ ಒಂದು ಹೆಸರಿಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಏನು ನಾಲೆಜ್ ಸಿಟಿ, ಜ್ಞಾನ ನಗರ ಅಂತ ಇಡಬೇಕಾ, ಫಲಪುಷ್ಪಗಳ ನಗರ ಅಂತ ಇಡಬೇಕಾ, ಏನು ಇಡಬೇಕು? ಅದಕ್ಕೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇಡೋಣ. ಒಂದು ಸಿಟಿಗೆ ಒಂದು ನಾಮಕರಣ ಆಗಬೇಕಲ್ಲ. ಈಗ ದಾವಣಗೆರೆಗೆ ಬೆಣ್ಣೆ ನಗರಿ ಅಂತಾರೆ, ಮೈಸೂರಿಗೆ ಸಾಂಸ್ಕೃತಿಕ ನಗರಿ ಅಂತಾರೆ ಅಲ್ವಾ? ಆ ಥರ chickballapur ಜಿಲ್ಲೆಗೆ ಫಲಪುಷ್ಪಗಳ ನಗರಿ ಅಂತ ಇಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಬ ಬಟ್ ಅಲ್ಲ, ಅವ್ರು ಇಟ್ಟಿದ್ದಾರೆ, ಅವ್ರು ಇಡೋದಲ್ಲ, ಅದೇನು ಆರ್ಡರ್ ಆಗಿಲ್ಲ.
ಆಲ್ರೆಡಿ ಇಟ್ಟಿದ್ದಾರೆ ಸರ್ ಅವರು.
ನಾನು ಹೇಳೋದೇನೆಂದರೆ ಇಡ್ಬೋದು, ಯಾರ್ಯಾರು ಏನು ಬೇಕಾದರೂ ಹೆಸರಿಡ್ಬೋದು. ಅದನ್ನು ಫೈನಲ್ ಮಾಡಿ ಆ ಬೋರ್ಡಲ್ಲಿ ಹಾಕೋಣ ಅಂತ ವೆಯ್ಟ್ ಮಾಡ್ತಿದ್ದೀವಿ.
ಸರ್, chickballapur ಜಿಲ್ಲಾ ಕೇಂದ್ರದಲ್ಲಿ ಸುಸಜ್ಜಿತವಾದಂಥ ಉದ್ಯಾನವನಗಳಿಲ್ಲ ಸರ್, ಓಪನ್ ಜಿಮ್ಗಳಿಲ್ಲ.
ಹ್ಞೂ ಹ್ಞೂ
ಬೇರೆ ನಗರಗಳು ಕಂಪೇರ್ ಮಾಡಿದ್ರೆ ನಾಗರಿಕರ ಆರೋಗ್ಯ ಕಾಪಾಡೋಕೆ ಓಪನ್ ಜಿಮ್ಗಳಿದ್ದಾವೆ. ಇಲ್ಲಿ ನಗರಸಭೆಯವರು ಓಪನ್ ಜಿಮ್ ಆಗಲಿ ಅಥವಾ ಪಾರ್ಕ್ಗಳ ಅಭಿವೃದ್ಧಿಗೇನೇನು ಕ್ರಮ ವಹಿಸಿಲ್ಲ. ಬೇಕಾದ್ರೆ ನೀವು ಹೋಗ್ಬೇಕಾದ್ರೆ ಇಲ್ಲೊಂದು ಪಾರ್ಕ್ ಇದೆ, ಅದು ಹಂಗೆ ಹಾಳು ಬಿದ್ದಿದೆ ನೋಡಿ.
ಇದೆಲ್ಲ ನಾನು ಬಂದಮೇಲೆ ನಾನು ಪ್ರಯತ್ನ ಪಡ್ತೀನಿ ಸರ್ ಬದಲ್ಸೋಕ್ಕೆ. ನಾನು ಎಲ್ಲರೂ ಸಹಕಾರ ಕೇಳ್ತೀನಿ, ಡೆವಲಪ್ ಮಾಡಿ ತೋರಿಸ್ತೀವಿ
ಲೋಕಸಭಾ ಕ್ಷೇತ್ರ ಕವರ್ ಮಾಡಲಿಕ್ಕೆ ಆಯ್ತಾ ಸರ್? ಇನ್ನೂ ಎಷ್ಟು ದಿನ ಬೇಕಾಗ್ಬೋದು?
ಸರ್. ಈಗ ನೋಡಿ, ನೀವು ಗಮನಿಸಿ, ಹನ್ನೆರಡು ವಾರ್ಡ್ ಮುಗ್ದಿದೆ, ಇದು ಹದಿಮೂರನೇ ವಾರ್ಡು. ನಾನು ನೆಕ್ಸ್ಟ್ ನನ್ನ ಎರಡೂವರೆ ವರ್ಷದ ಟರ್ಮಲ್ಲಿ ಟೌನ್ ಮುಗಿಯುತ್ತೆ. ಪ್ಯಾರಲ್ ಈಗ ನೋಡಿ, ಮುದ್ದೇನಹಳ್ಳಿಯಲ್ಲಿ ಹನ್ನೊಂದು ಹಳ್ಳಿ ಸುತ್ತಿದ್ದೀನಿ, ಹನ್ನೊಂದು ಹಳ್ಳಿ ಸುತ್ತಿದ್ದೀನಿ. ಹನ್ನೊಂದು ಹಳ್ಳಿ ಇನ್ನು ನಾಲ್ಕೈದು ಹಳ್ಳಿ ಪೆಂಡಿಂಗ್ ಇದೆ, ಅದು ಸೋಮವಾರ ಮುಗಿಸ್ತೀನಿ. ನೆಕ್ಸ್ಟ್ ಸಾಟರ್ಡೆ ಒಳಗಡೆ ಮಂಚನಹಳ್ಳಿಯಲ್ಲಿ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ, ನಾನು ಗೌರಿಬಿದನೂರು ಆಫೀಸರ್ಸ್, ಅವ್ರನ್ನ ಹಾಕ್ಕೊಂಡು ಮುಂದಿನ ವಾರದಲ್ಲಿ ಮಂಚನಹಳ್ಳಿ ಒಂದು ಪಂಚಾಯತಿ, ಪುರಾ ಪಂಚಾಯತಿ ಅಂತ ಅದು ಮುಗಿಸ್ತೀನಿ. ಎರಡಾಯಿತು. ಸೊ ಇದು ಡೌನ್ the line ten ಮಂತ್ಸಲ್ಲಿ ಕ್ಷೇತ್ರ ಕಂಪ್ಲೀಟ್ ಆಗುತ್ತೆ. ಮತ್ತು ನೀವು namastae chickballapur ಅಂದರೆ ಸುಮ್ಮನೆ ನಡ್ಕೊಂಡು ಹೋಗ್ಬೋದು. ನಾನು ಪ್ರತಿ ಮನೆ ಗೇಟ್ ಮುಂದೆ ಹೋಗಿ ನಿಂತ್ಕೊಂಡು ಅವ್ರ ಕಷ್ಟ ಕೇಳ್ತಾ ಇದ್ದೀನಿ. ನಾವು ಓಟ್ ಹೆಂಗೆ ಕೇಳ್ತೀವಿ ಅದೇ ಥರ ಕೇಳ್ತಿದ್ದೀನಿ. ಟೈಮ್ ಹಿಡಿಯುತ್ತಲ್ಲ ಸರ್, ನಾವು ವಿಷನ್ ಇಟ್ಕೊಂಡು ಮಾಡ್ತಿದ್ದೀವಿ. ಈಗ ನೋಡಿ, ಚದಲ್ಪುರ ಕ್ರಾ ಎಂಟ್ರೆನ್ಸಿಂದ ಚದಲ್ಪುರ ಎಂಟ್ರೆನ್ಸಿಂದ ರೈಲ್ವೆ ಗೇಟ್ವರೆಗೂ ನೋಡಿ, ಇದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ರೈಲ್ವೆ ಗೇಟ್ವರೆಗೂ ಒಂದು ಕೋಟಿ ರೂಪಾಯಿ ನನ್ನ ಅನುದಾನದಲ್ಲಿ ಹಾಕಿ ನಾನು ಈ ಥರ ಎಂಟ್ರಿಯಲ್ಲಿ ಲೈಟ್ಸ್ ಹಾಕ್ತಿದ್ದೀನಿ. ಅದಾದಮೇಲೆ ರೈಲ್ವೆ ಗೇಟು ತುಂಬ ಬ್ಲಾಕ್ ಆಗುತ್ತೆ, ನಿಮಗೂ ಗೊತ್ತು. ನಾನು ಚಿಕ್ಕ ವಯಸ್ಸಿಂದ ಆ ಸಮಸ್ಯೆ ನಾನು ನೋಡಿದ್ದೀನಿ. ಆ ಕಾರಣಕ್ಕೆ ಬಡ್ಜೆಟಲ್ಲಿ ತೊಂಬತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದೀನಿ. ಇದು ಬಿ ಜೆ ಪಿಯವರು ಬಡ್ಜೆಟ್ ಕಾಪಿ ತೆಗೆದು ಓದಕ್ಕೆ ಕೇಳಿ. ಎಲ್ಲ ಮೂವತ್ತೊಂದು ವಾರ್ಡ್ಗೆ ಈಗ ಅಲ್ಲಿ ನಲ್ವತ್ತು ಕೋಟಿ ಇತ್ತು. ಆ ಕಡೆ ವಾಪಸಂದ್ರ ರೋಡ್ಗೆ ಹಾಕಿದ್ದೀನಿ, ಕಂದವಾರ ರೋಡ್ಗೆ ಹಾಕಿದ್ದೀನಿ, ಮುಷ್ಟೂರು ರೋಡ್ಗೆ ನೋಡಿ, ಮುಷ್ಟೂರು ರೋಡ್ಗೆ ಅನುದಾನ ಹಾಕಿದ್ದೀನಿ ಮೂರುವರೆ ಕೋಟಿ, ಟೆಂಡರಲ್ಲಿದೆ. ನೀವು ಬೇಕಾದ್ರೆ ಆ ಡಾಕ್ಯುಮೆಂಟ್ನ ಗಮನಿಸಿ. ಕಂದವಾರಕ್ಕೆ ಎಂಟು ಕೋಟಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ, ಅಲ್ಲಿ ಹಾಕಿದ್ದೀನಿ. ಬಟ್ ಈ ದಿನ್ನೆ ಹೊಸಳ್ಳಿ ರೋಡ್ಗೂ ಹಾಕಿದ್ದೀನಿ. ಈ ಇಪ್ಪತ್ನಾಲ್ಕು ಕೋಟಿ ಇದು ಈ ವಾರ್ಡ್ ಡೆವಲಪ್ ಆಗಿರಲಿಲ್ಲ, ನನಗನ್ನಿಸ್ತು ಈ ವಾರ್ಡ್ ಅಭಿವೃದ್ಧಿಗೆ ಹಾಕೋಣ ಅಂತ ಹಾಕಿದ್ದೀನಿ. ಒಂದೊಂದು ವಾರ್ಡು ರೆಡಿ ಮಾಡ್ಕೊಂಡು ಬರ್ತೀನಿ ಸರ್. ಒಂದೊಂದು ವರ್ಷದ ಅನುದಾನದಲ್ಲಿ ಒಂದೊಂದು ವಾರ್ಡ್ ಕಂಪ್ಲೀಟ್ ಡೆವಲಪ್ ಮಾಡ್ಕೊಂಡು ಬರ್ತೀನಿ. ಇದು ನನ್ನ ಅನುದಾನ, ಇದು ನಗರಸಭೆದು ಅಲ್ಲ, ಯಾರ್ದು ಅಲ್ಲ. ನಾನು ಸಿ ಎಂ ಸಾಹೇಬ್ರಿಂದ ವಿಶೇಷವಾಗಿ ತಂದು ಹಾಕಿರೋ ಅನುದಾನ.
ಪ್ರತಿಭಾ.